ಹಾಯ್, ನಮಸ್ಕಾರ ರೀಪ ದೊಡ್ಡ ಮಂದಿಗೆ. ಹೆಂಗದಿರಿ ಎಲ್ಲರೂ? ಆರಾಮದಿರ ಅನ್ಕೊಂತೀನಿ. ಬರ್ರಿ ನೋಡೋಣ, ನಿನ್ನೆ ನಡೆದಂಥ T20 world ಕಪ್ನಲ್ಲಿ ಭಾರತ ಮತ್ತು ಪಾಕ್ ಒಂದು ಬದ್ಧ ವೈರಿಗಳ ಒಂದು ಮ್ಯಾಚ್. ಇಲ್ಲಿ ಭಾರತ ತಂಡ ಒಂದು ಸೋಲೋ ಪಂದ್ಯವನ್ನು ಕೂಡ ಗೆದ್ದಂತಹ ಒಂದು ಮ್ಯಾಚ್ ಇದು. ಅಲ್ಲಿ ಭಾರತ ಒಂದು ಹೀನಾಯವಾಗಿ ಸೋಲುವ ಒಂದು ಅಂಚಿನಲ್ಲಿದ್ದಂಥ ಭಾರತ ತಂಡ ಒಂದು ಗೆದ್ದು ಪಾಕ್ಗೆ ಒಂದು ನಡುಕ ಹುಟ್ಟಿಸಿದೆ. ಪಾಕ್ ಎದುರು ಒಂದು ಗೆದ್ದಂಥ ಭಾರತ ಒಂದು ಭರ್ಜರಿ ಆದಂಥ ಜಯವನ್ನು ಗಳಿಸಿದೆ. ಅಲ್ಲಿ ನಡೆದ ವಿಶ್ವಕಪ್ನಲ್ಲಿ ಭಾರತ ಪಾಕ್ ಮ್ಯಾಚ್ ಅಂದರೆ ಒಂದು ತಿಂಡಿ ತಿಂಡಿ ಮ್ಯಾಚ್ ಅಂತ ಹೇಳ್ತೇವೆ. ಓಕೆ, ಬರ್ರಿ. ಇದಕ್ಕೂ ಮುಂಚೆ ನನ್ನ ಚಾನಲ್ನೇ Mahesh cric info channel ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಪ್ಪ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊರಿ. ಓಕೆ, ನಾನು ಈ ಬರುವಂಥ ಎಲ್ಲ ವಿಡಿಯೋಗಳನ್ನು ಒಂದು ಕ್ಷಣ ಮಿಸ್ ಮಾಡದೆ ಎಲ್ಲ ಪೂರ್ಣವಾಗಿ ವಿಡಿಯೋಗಳನ್ನು ನೋಡ್ಕೊಳ್ಳಿ. ಓಕೆ, ನೋಡಿ, ನಿನ್ನೆ ನಡೆದಂಥ ಇಂಡಿಯಾ ವರ್ಸಸ್ ಪಾಕ್ ಮ್ಯಾಚ್ನಲ್ಲಿ 19ನೇ ಮ್ಯಾಚ್ ಆದಂಥ ಇಂಡಿಯಾ ವರ್ಸಸ್ ಪಾಕ್ ಮ್ಯಾಚ್ ಇದು ಒಂದು ಜಿದ್ದಾಜಿದ್ದಿನ ಮ್ಯಾಚ್ ಅಂತಲೇ ಹೇಳಬೇಕು ಈ ವರ್ಲ್ಡ್ ಕಪ್ನಲ್ಲಿ. ಈ ವರ್ಲ್ಡ್ ಕಪ್ನಲ್ಲಿ ಇವು ಇಬ್ಬರ ಮ್ಯಾಚ್, ಇವಿಬ್ಬರ ವಿರುದ್ಧ ಒಂದು ಮ್ಯಾಚ್ ಇದ್ದೇ ಇದ್ದ ಅಂದರೆ, ಇಲ್ಲ ಅಂತಂದರೆ ವರ್ಲ್ಡ್ ಕಪ್ಪಿಗೆ ಒಂದು ಕಳೆನೇ ಇರೋದಿಲ್ಲ. ಅದು USA ಅಂದರೆ ನ್ಯೂಯಾರ್ಕ್ನಲ್ಲಿ ನಡೆದಂಥ ಮ್ಯಾಚಲ್ಲಿ ಒಂದು ಟಾಸನ್ನು ಗೆದ್ದು ಫೀಲ್ಡಿಂಗ್ನ ಆಯ್ಕೆ ಮಾಡಿಕೊಂಡ ಪಾಕ್ ತಂಡ ಒಂದು ಭಾರಿ ಭರ್ಜರಿ ಜಯ ಕಾಣುವ ಒಂದು ಕನಸನ್ನು ಕಂಡಿತ್ತು. ಅದು ನುಚ್ಚು ನೂರು ಮಾಡಿದ್ದು ಒಂದು ಭಾರತ ತಂಡ. ಟಾಸನ್ನು ಸೋತಂಥ ತಂಡ ಭಾರತ ತಂಡ ಒಂದು ಬ್ಯಾಟಿಂಗನ್ನು ಆರಂಭಿಸಿತ್ತು. ಅಲ್ಲಿ ಒಂದು ಭಾರತ ತಂಡ ಒಂದು 119 ರನ್ಗಳಿಗೆ ಒಂದು ಸರ್ವಪತನ ಕಂಡಿತ್ತು ಅಂತಲೇ ಹೇಳಬೇಕು. ಅಲ್ಲಿ ಒಂದು ಪಾಕಿಸ್ತಾನದ ಬೌಲರ್ಗಳು ಒಂದು ಭರ್ಜರಿ ಆದಂಥ ಪ್ರದರ್ಶನದ ಮೂಲಕ ಭಾರತ ತಂಡದ ರನ್ಗಳಿಗೆ ಕಡಿವಾಣ ಹಾಕಿ 119 ರನ್ ಗಳಿಸಲಷ್ಟೇ ಭಾರತ ತಂಡಕ್ಕೆ ಶಕ್ತಿ ಅಂದರೆ ಒಂದು ತಂಡದ ರನ್ ಸ್ಕೋರ್ ಹೆಚ್ಚಿಸುವಲ್ಲಿ ಒಂದು ಪ್ರಯತ್ನ ಮಾಡಿದರೂ ಸಹ ಒಂದು 119 ರನ್ಗಳು ಆಲ್ಔಟ್ ಆಯಿತು. ಅಲ್ಲಿ ಒಂದು rohit sharma ಮತ್ತು ಕೊಹ್ಲಿ ಅವರು ಬಲಬೇಗನೆ ಔಟ್ ಆದ ಕಾರಣ ಇಲ್ಲಿ ರನ್ಗಳಿಗೆ ಬರವನ್ನು ಎದುರಿಸಬೇಕಾಯಿತು. ಅಲ್ಲಿ ಪಂತ್ ಅವರು 42 ರನ್ ಗಳಿಸಿದರೆ axar Patel ಅವರು 20 ರನ್ ಗಳಿಸಿದ್ದು ಒಂದು ಹೆಚ್ಚಿನ ಕಾಣಿಕೆ ನೀಡಿ ಭಾರತ ತಂಡಕ್ಕೆ ಒಂದು ಒಂದು ಕಡಿಮೆ ಮೊತ್ತ ಆದರೂ ಒಂದು ಗೌರವಯುತ ಮೊತ್ತ ಕೊಡಲಿಕ್ಕೆ ಇವರಿಬ್ಬರು ಒಂದು ಬ್ಯಾಟಿಂಗ್ ಕಾರಣ ಆಯ್ತು ಅಂತ ಹೇಳ್ಬೇಕು. ಮತ್ತು ಬೌಲಿಂಗನ್ನು ಯಾರು ಚೆನ್ನಾಗಿ ಹಾಕಿದಪ್ಪ ಅಂದ್ರೆ ಪಾಕಿಸ್ತಾನ ತಂಡದಲ್ಲಿ ಶಹೀನ್ ಅಫ್ರಿದಿ ಅವರು 1 ವಿಕೆಟನ್ನು ಕಬಳಿಸಿದರೆ, ನಸೀಮ್ ಶಾ ಅವರು ಒಂದು 3 ವಿಕೆಟನ್ನು ಕಬಳಿಸಿದರು ಮತ್ತು ಅಮೀರ್ ಅವರು 2 ವಿಕೆಟ್ ಮತ್ತು ಹ್ಯಾರಿಸ್ ರಾಫ್ ಅವರು 3 ವಿಕೆಟನ್ನು ಕಬಳಿಸಿ ಒಂದು ಭಾರತದ ಬ್ಯಾಟಿಂಗ್ ಬೆನ್ನೆಲುಬನ್ನೇ ಮುರಿದ್ರು ಅಂತಲೇ ಹೇಳಬೇಕು. ಅದರಲ್ಲಿ ಬ್ಯಾಟಿಂಗನ್ನು ಬೆನ್ನೆಲುಬಂತ ಮುರಿದಂಥ ಬೌಲಿಂಗ್ ತಂಡ ಅಂದರೆ ಪಾಕಿಸ್ತಾನದ್ದು. ಅಲ್ಲಿ ರನ್ಗಳಿಗೆ ಒಂದು ಕಡಿವಾಣ ಹಾಕಿದರು. ನಂತರದಲ್ಲಿ ಬ್ಯಾಟಿಂಗ್ ಇಳಿದಂಥ ಪಾಕಿಸ್ತಾನ ತಂಡ ಅದು ಒಂದು 6 ರನ್ಗಳ ಅಂತರದಿಂದ ಭಾರತ ತಂಡಕ್ಕೆ ಶರಣಾಯ್ತು ಅಂತಲೇ ಹೇಳಬೇಕು. ಇಲ್ಲಿ ಒಂದು ಭಾರತ ತಂಡದ ಬೌಲಿಂಗ್ ಒಂದು ಭರ್ಜರಿಯಾಗಿ ಕಣ್ಮೂಡಿ ಬಂದಿತ್ತು. 113 ರನ್ಗಳಿಗೆ 7 ವಿಕೆಟನ್ನು ಕಳೆದುಕೊಂಡು 20 ಓವರ್ಗಳಲ್ಲಿ ಒಂದು 6 ರನ್ಗಳ ಹಿನ್ನಡೆಯನ್ನು ಅನುಭವಿಸಿ ಇಲ್ಲಿ ಸೋಲನ್ನು ಅನುಭವಿಸಲಾಯಿತು. ಒಂದು ಪಾಕಿಸ್ತಾನ ತಂಡ ಸೋಲನ್ನು ಅನುಭವಿಸಿತು.
ಅಲ್ಲಿ ಮೊಹಮ್ಮದ್ ರಿಜ್ವಾನ್ ಅವರು 31 ರನ್ ಗಳಿಸಿ, ಮತ್ತು ಉಸ್ಮಾನ್ ಖಾನ್ ಅವರು 13 ರನ್ ಗಳಿಸಿದರೆ, ಮತ್ತು ಫಖರ್ ಜಮಾನ್ ಅವರು 13, ಬಾಬರ್ ಅಜಮ್ ಅವರು 13, ಇಮಾಮ್ ವಾಶಿಮ್ ಅವರು 15. ಈ ಐದು ಬ್ಯಾಟ್ಸ್ಮನ್ಗಳು ಒಂದಿಷ್ಟು ಕೊಂಚ ರನ್ಗಳನ್ನ ಗಳಿಸಲು ಅಷ್ಟೇ ಶಕ್ತವಾಯಿತು. ಅಲ್ಲಿ ಒಂದು ಪಾಕಿಸ್ತಾನ ತಂಡವು ಒಂದು ಭಾರತದ ಬೌಲಿಂಗ್ ದಾಳಿಗೆ ಕುದುರು ಹೋಯಿತು ಅಂತಲೇ ಹೇಳಬೇಕು. ಇಲ್ಲಿ ಒಂದು ಸೋಲು, ಈ ಪಾಕಿಸ್ತಾನಕ್ಕೆ ಸೋಲು ಒಂದು T20 world ಕಪ್ನಲ್ಲಿ ಒಂದು ಕ್ವಾಲಿಫಿಕೇಶನ್ ಆಗುವುದು ಚಾನ್ಸಸ್ ಕಡಿಮೆ ಆಯ್ತು ಅಂತಲೇ ಹೇಳಬೇಕು. ನಂತರದಲ್ಲಿ ಇಂಡಿಯನ್ ಬೌಲಿಂಗ್ ಯಾರು ಚೆನ್ನಾಗಿ ಬೌಲಿಂಗ್ ದಾಳಿಯನ್ನು ಮಾಡಿದಪ್ಪ ಅಂದರೆ ಅಲ್ಲಿ ಅರ್ಷದೀಪ್ ಸಿಂಗ್ ಅವರು ಒಂದು ವಿಕೆಟನ್ನು ಭರ್ಜರಿಯಾಗಿ ಕಬಳಿಸಿದರು. ಮತ್ತು Bumrah, boom boom Bumrah, number 1 ODI bowler ಅಂತ, ODI ಮತ್ತು T20 test bowler ಆಗಿದ್ದಂಥ ಬುಮ್ರಾ ಅವರು ಒಂದು ಭರ್ಜರಿಯಾದಂಥ 3 ವಿಕೆಟನ್ನು ಕಬಳಿಸಿದರೆ, ಹಾರ್ದಿಕ್ ಪಾಂಡ್ಯ ಅವರು 2 ವಿಕೆಟನ್ನು ಕಬಳಿಸಿದರು. ಅದರಂತೆ axar Patel ಸ್ಪಿನ್ನರ್ ಆದಂಥ ಇವರು ಒಂದು ವಿಕೆಟನ್ನು ಪಡೆದರು. ಇಲ್ಲಿ ಭಾರತದ ಬೌಲಿಂಗ್ ದಾಳಿಯಲ್ಲಿ ಎಲ್ಲ ಉತ್ತಮವಾಗಿ ಬೌಲಿಂಗ್ ಕಾರ್ಯನಿರ್ವಹಿಸಿದರು ಮತ್ತು ಉತ್ತಮವಾದಂಥ ಎಕಾನಮಿಕ್ ಕೂಡ ಬೌಲಿಂಗ್ನಲ್ಲಿ ಉಳಿಸಿಕೊಂಡು ಒಂದು ವಿಕೆಟ್ಗಳನ್ನ ತೆಗೆದವರ ಮೂಲಕ ಕಡಿಮೆ ರನ್ ಕೊಟ್ಟು ವಿಕೆಟ್ಗಳನ್ನ ಕಬಳಿಸಿದರ ಮೂಲಕ ಒಂದು ಭಾರತ ತಂಡಕ್ಕೆ ಒಂದು ಭರ್ಜರಿಯಾದಂಥ 6 ರನ್ಗಳ ಜಯವನ್ನು ತಂದುಕೊಟ್ಟರು. ಇದರೊಂದಿಗೆ ಭಾರತ ತಂಡ ಒಂದು 6 ರನ್ಗಳ ಒಂದು ಭರ್ಜರಿಯ ಜಯದೊಂದಿಗೆ ಒಂದು ಸೂಪರ್ 8 ತಲುಪುವ ಹಂತಕ್ಕೆ ಭಾರತ ತಂಡದ ಹಾದಿ ಸುಗಮವಾಗುತ್ತದೆ ಅಂತ ಹೇಳಬೇಕು. ಮುಂದೊಂದು ಮ್ಯಾಚ್ ಭಾರತ ಗೆದ್ರೆ ಸೂಪರ್ 8 ತಲುಪುತ್ತದೆ ಗ್ಯಾರಂಟಿ. ಓಕೆ, ಇದೇ ತರಹ ನನ್ನ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ channel name Mahesh Cric Info channel. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಈ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಪ್ಪ. ಎಲ್ಲರೂ ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ ಮೊದಲು. Okay, thank you, bye.